ಕರ್ನಾಟಕದ ತುಘಲಕ್ ಸರ್ಕಾರ ಅಂಧ ದರ್ಬಾರ್ ನೋಡಿ, ಭ್ರಷ್ಟರಿಗೆ ಉಗ್ರರಿಗೆ ಶ್ರೀರಕ್ಷೆ, ಕರಸೇವಕರಿಗೆ ಇನ್ನಿಲ್ಲದ ಶಿಕ್ಷೆ ಅಂತೇಳಿ ಈ ರೀತಿಯಾಗಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ರಾಜ್ಯ ಬಿಜೆಪಿ ಟ್ವೀಟ್ ವಾರನ್ನ ಮುಂದುವರಿಸಿದೆ. ಕರ್ನಾಟಕದ ತುಘಲಕ್ ಸರ್ಕಾರದ ಅಂಧ ದರ್ಬಾರ್ ನೋಡಿ ಅಂತೇಳಿ, ಸೊ ಭ್ರಷ್ಟರಿಗೆ ಜೊತೆಗೆ ಉಗ್ರರಿಗೆ ಶ್ರೀರಕ್ಷೆ, ಕರಸೇವಕರಿಗೆ ಇನ್ನಿಲ್ಲದ ಶಿಕ್ಷೆ ಅಂತೇಳಿ ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಈ ರೀತಿಯಾಗಿ ಆಕ್ರೋಶವನ್ನು ಹೊರಹಾಕಿರುವಂಥದ್ದು ಟ್ವಿಟರ್ ಮುಖಾಂತರ. ಕರಸೇವಕ ಶ್ರೀಕಾಂತ ಪೂಜಾರಿ ಬಂಧನಕ್ಕೆ ಬಿಜೆಪಿ ಈ ರೀತಿಯಾಗಿ ಕಿಡಿಕಾರ್ತಾ ಇದೆ. ಸೊ ಮುಸ್ಲಿಂ ಓಲೈಕೆ ಮಾಡ್ತಾ ಇದೆ ಅಂತೇಳಿ ಟ್ವಿಟರ್ ಮುಖಾಂತರ ತಮ್ಮ ಆಕ್ರೋಶವನ್ನ ಹೊರಹಾಕ್ತಾ ಇರುವಂಥದ್ದು ಬಿಜೆಪಿ. ಕರ್ನಾಟಕದ ತುಘಲಕ್ ಸರ್ಕಾರದ ಈ ಅಂಧ ದರ್ಬಾರನ್ನ ನೋಡಿ ಅಂತೇಳಿ ಆಕ್ರೋಶವನ್ನು ಹೊರಹಾಕ್ತಾ ಇರುವಂಥದ್ದು. ಭ್ರಷ್ಟರಿಗೆ ಉಗ್ರರಿಗೆ ಶ್ರೀರಕ್ಷೆ ಇದೆ, ಆದರೆ ಕರಸೇವಕರಿಗೆ ಇನ್ನಿಲ್ಲದ ಶಿಕ್ಷೆ ಇದೆ ಅಂಥೇಳಿ ಈ ರೀತಿಯಾಗಿ ಟ್ವಿಟರ್ ಮುಖಾಂತರ ಆಕ್ರೋಶವನ್ನ ಹೊರಹಾಕಿದ್ದಾರೆ. ದೃಶ್ಯಾವಳಿಯಲ್ಲಿ ಕೂಡ ನೀವು ಗಮನಿಸ್ತಾ ಇದ್ರಿ, ಬಿಜೆಪಿ ಕಡೆಯಿಂದ ಟ್ವಿಟರ್ ಮುಖಾಂತರ ಆಕ್ರೋಶ ಇದು. ಕರ್ನಾಟಕದ ತುಘಲಕ್ ಸರ್ಕಾರದ ಅಂಧ ದರ್ಬಾರನ್ನ ನೋಡಿ ಅಂತೇಳಿ ತಮ್ಮ ಎಕ್ಸ್ ಖಾತೆಯಲ್ಲಿ ಆಕ್ರೋಶವನ್ನ ಹೊರಹಾಕಿರುವಂಥದ್ದು ಬಿಜೆಪಿ. ದೃಶ್ಯಾವಳಿಯಲ್ಲಿ ಕೂಡ ನೀವು ಗಮನಿಸ್ತಾ ಇದ್ರಿ ಯಾವ ರೀತಿಯಾಗಿ ಆಕ್ರೋಶವನ್ನ ಹೊರಹಾಕಲಾಗಿದೆ ಅಂತೇಳಿ. ಭ್ರಷ್ಟರಿಗೆ ಜೊತೆಗೆ ಉಗ್ರರಿಗೆ ಇಲ್ಲಿ ಶ್ರೀರಕ್ಷೆ ಇದೆ, ಆದರೆ ಕರಸೇವಕರಿಗೆ ಇನ್ನಿಲ್ಲದ ಶಿಕ್ಷೆ ನೀಡಲಾಗ್ತಾ ಇದೆ ಅಂತೇಳಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಈ ರೀತಿಯಾಗಿ ಟ್ವಿಟರ್ ಮುಖಾಂತರ ತಮ್ಮ ಆಕ್ರೋಶವನ್ನು ಹೊರಹಾಕಿರುವಂಥದ್ದು. ಕರಸೇವಕ ಶ್ರೀಕಾಂತ ಪೂಜಾರಿ ಬಂಧನಕ್ಕೆ ಬಿಜೆಪಿ ಕಡೆಯಿಂದ ಈ ರೀತಿಯಾಗಿ ಪ್ರತಿಭಟನೆಯ ಮೇಲೆ ಪ್ರತಿಭಟನೆ, ಆಕ್ರೋಶಗಳು ಹೆಚ್ಚಳ ಆಗ್ತಾ ಇದೆ. ಮತ್ತೊಂದು ಕಡೆ ಶ್ರೀಕಾಂತ್ ಅವರಿಗೆ ಜಾಮೀನು ಸಿಕ್ಕಿದೆ. ಇವತ್ತು ಸಂಜೆ ಒಳಗಡೆ ಬಿಡುಗಡೆ ಆಗುವಂತಹ ಎಲ್ಲ ಸಾಧ್ಯತೆ ಕೂಡ ಇದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.